ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ. ಸಮುದಾಯ ಟಿವಿಯು ಕಾನೂನಿನ ಅರಿವನ್ನು ಇನ್ನೂ ಹೆಚ್ಚಿಸುವ ರೀತಿಯಲ್ಲಿ ಮಾಹಿತಿಯನ್ನು ನೀಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಇವತ್ತು ಕೂಡ ಅದೇ ರೀತಿಯಾದಂಥ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ನಾವು ಸಾಕ್ಷಿಭೂತರಾಗಿದ್ದೇವೆ. ನಮ್ಮೊಂದಿಗೆ ಇದ್ದಾರೆ D C R E ಸಂಸ್ಥೆಯ ಬೆಂಗಳೂರು ನಗರದ ಎಸ್ ಪಿ ಸಾಹೇಬರು ಕಾಶಿರವರು. ಬನ್ನಿ, ಅವರಿಂದ ಕಾನೂನಿನ ಅರಿವು ಪಡೆದುಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ
ಸರ್ ಹೇಳಿ ಸರ್, ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಮತ್ತು ಇಲಾಖೆಯ ಕೆಲಸದ ಕಾರ್ಯದ ಒಂದು ಜ್ಞಾನ.
ನಮ್ಮದು D C R E ಈಗ ಏಪ್ರಿಲ್ ಹದಿನಾಲ್ಕರಲ್ಲಿ ನಾವು ಒಂದು ಮೂವತ್ತ್ಮೂರು ಪೊಲೀಸ್ ಠಾಣೆ ಕರ್ನಾಟಕದ ರಾಜ್ಯಾದ್ಯಂತ ಮಾಡಿದ್ದೀವಿ.
ಹ್ಞೂ
ನಾವು S C S T ಸಮುದಾಯದ ನೋವುಗಳನ್ನು ಆಲಿಸೋಕ್ಕೆ ಎಕ್ಸ್ಕ್ಲೂಸಿವ್ ಆಗಿದ್ದೇವೆ.
ಹ್ಞೂ
ಮೊದಲು ಎಸ್ ಸಿ ಎಸ್ ಟಿಗಳ ಜನಾಂಗದ ಮೇಲೆ ಆಗ್ತಿರುವಂಥ attrocity ಪ್ರಕರಣಗಳನ್ನು ಆಯಾಯ ಜಿಲ್ಲೆಯ ಡಿ ವೈ ಎಸ್ ಪಿಗಳು ಮಾಡ್ತಾಯಿದ್ರು.
ಹ್ಞೂ
ಈಗ ಒಂದು ಎಕ್ಸ್ಕ್ಲೂಸಿವ್ ತನಿಖಾ ಸಂಸ್ಥೆ ಬೇಕು ಅಂತ ಹೇಳಿ ಸರ್ಕಾರ ನಿರ್ಧಾರ ಮಾಡಿ ಒಟ್ಟು ಮೂವತ್ತ್ಮೂರು ಠಾಣೆಗಳನ್ನು ಪ್ರತಿ ಜಿಲ್ಲೆಯಲ್ಲಿ ಒಂದರಂತೆ ಬೆಂಗಳೂರಿನಲ್ಲಿ ಮೂರು ಠಾಣೆಗಳು ಕಾರ್ಯಾರಂಭ ಮಾಡಿದೆ.
ಹ್ಞೂ
ನಾವು ನಾವು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಎಸ್ ಸಿ ಎಸ್ ಟಿ ಪ್ರಕರಣಗಳು ಯಾವುದೇ ಠಾಣೆಯಲ್ಲಿ ಬೇಕಾದ್ರೂ ನೊಂದವರು ಕಂಪ್ಲೇಂಟ್ ಕೊಡ್ಬೋದು.
ಹ್ಞೂ
ಅಲ್ಲಿ ಕೊಟ್ಟವನು ನಾವು ಇಲ್ಲಿ ತಗೊಂಡು ತನಿಖೆ ಮಾಡ್ತೀವಿ. ಇಲ್ಲ ಅಲ್ಲಿ ಪೊಲೀಸ್ ಠಾಣೆಗಳಲ್ಲಿ ಅವರು ಎಲ್ಲರೂ ಕಂಪ್ಲೇಂಟ್ ತಗೊಳ್ಳಿಕ್ಕೆ ಸ್ವಲ್ಪ ಹಿಂಜರಿದ್ರೆ ಅಥವಾ ಯಾವುದೋ ಕಾರಣಗಳಿಂದ ನಿಮಗೆ ನಿರಾಕರಿಸಿದ್ರೆ ನಾವು ಇಲ್ಲಿಯೇ ನೇರವಾಗಿ ಬಂದರೆ ನಾವು ಎಸ್ ಸಿ ಎಸ್ ಟಿ ಸಮುದಾಯದ ಎಲ್ಲ ನೋವುಗಳನ್ನು ಆಲಿಸುವ ಒಂದು ಕೇಂದ್ರ ಇದು. ಹಾಗಾಗಿ ಯಾವುದೇ ವ್ಯಕ್ತಿಗಳು ಯಾವುದೇ ಸಮಸ್ಯೆಗಳಿದ್ದರೆ ಎಸ್ ಸಿ ಎಸ್ ಟಿ ಸಮುದಾಯದವರು ನೇರವಾಗಿ ಪೊಲೀಸ್ ಠಾಣೆಗೆ ಹೋಗ್ಬೋದು, ಇಲ್ಲ S D C R E police ಠಾಣೆ, ಇದು ನಮ್ಮ ಶಾಂತಿನಗರದ ಬಸ್ ಸ್ಟ್ಯಾಂಡಿನ ನಾಲ್ಕನೇ ಮಹಡಿಯಲ್ಲಿದೆ. ಇಲ್ಲಿ ಬಂದು ಕೂಡ ನೇರವಾಗಿ ಕಂಪ್ಲೇಂಟ್ ಕೊಡ್ಬೋದು. ಯಾವುದೇ ಕಂಪ್ಲೇಂಟ್ ಎಲ್ಲೇ ಕೊಟ್ಟರು ತನಿಖೆ ಅಂತಿಮ ವರದಿ ಇದೇ ಸಂಸ್ಥೆಯಿಂದ ಡಿ ಸಿ ಆರ್ ಇಯಿಂದಲೇ ಮಾಡುವ ವ್ಯವಸ್ಥೆ ಇದೆ. ಹಾಗಾಗಿ D C R E exclusively S C S T ಸಮುದಾಯದ ನೋವಿಗೆ ಸ್ಪಂದನೆ ನೀಡುವ ಒಂದು ಸಂಸ್ಥೆ ಆಗಿದೆ.
ಇತ್ತೀಚಿನ ದಿನಗಳಲ್ಲಿ ತಿಂಗಳ ಎರಡನೆಯ ಆ ಕುಂದುಕೊರತೆಯ ಸಭೆಯನ್ನು ಮಾಡೋದಕ್ಕೆ ತಾವು ಈಗಲೇ ನಮ್ಮ ಕಣ್ಣೆದುರುಗಡೆನೆ ಎಲ್ಲನೂ ಕೂಡ ಪರ್ಯವೇಕ್ಷಣೆ ಚೆನ್ನಾಗಿ ನಡೀಲಿ ಅಂತ ಹೇಳಿ ಇಮೇಲ್ ಕಳಿಸ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಮೊದಲನೆಯದಾಗಿ ಜನತೆಯ ಪರವಾಗಿ, ದಲಿತ ಸಮುದಾಯ ಪರವಾಗಿ ತಮಗೆ ಪೂರ್ವಕ ಅಭಿನಂದನೆಗಳು ಸರ್.
ಧನ್ಯವಾದಗಳು.
ಸೊ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತಲ್ಲಿ ತಿಳಿಸ್ಕೊಡಿ ಸರ್.
ಪ್ರತಿ ತಿಂಗಳಲ್ಲಿ ಎರಡನೇ ಭಾನುವಾರ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ದಲಿತ ಸಭೆ ಮಾಡಬೇಕು ಅಂತ ನಮ್ಮ ಕೇಂದ್ರ ಕಚೇರಿಯ ಮತ್ತು ನಮ್ಮ ಪೊಲೀಸ್ ಮುಖ್ಯಸ್ಥರ ಸುತ್ತೋಲೆ ಇದೆ. ಆ ಪ್ರಕಾರ ಎಲ್ಲ ದಲಿತರು ಸ ದಲಿತರು ಅಂದರೆ sc st ಟಿಗಳಿಗೆ ನಾವು ಅವರ ಅವರ ಅಹವಾಲುಗಳನ್ನು, ಅಂದರೆ ಅವರಿಗೆ ಹಕ್ಕುಗಳಿದ್ದಾವೆ, ಯಾವುದೇ ಕಷ್ಟ ನೋವುಗಳನ್ನು ಎನಿ ಟೈಮ್ ಬಂದು police ಠಾಣೆಗೆ ಹೇಳ್ಕೊಳ್ಳುವ ಅವಕಾಶ ಇದೆ. ಒಂದು ವೇಳೆ ಅದರಲ್ಲಿ ಏನಾದ್ರು ಒಂದು ಚ್ಯುತಿ ಬಂದಿದ್ದರೆ ಅದನ್ನು ತಿಳಿದುಕೊಳ್ಳಲು ಠಾಣಾಧಿಕಾರಿಯು ಪ್ರತಿ ತಿಂಗಳ ಎರಡನೇ ಭಾನುವಾರ ದಲಿತ ಸಭೆ ಮಾಡಬೇಕು ಅಂತ. ಆಗ ಇದು sc st ಸಮುದಾಯದವರಿಗೆ ತಮ್ಮ ಅಹವಾಲನ್ನು ಹೇಳ್ಕೊಳ್ಳೋಕ್ಕೆ ಒಂದು ವೇದಿಕೆ ಕಲ್ಪಿಸಿಕೊಟ್ಟಿದೆ ಸರ್ಕಾರ ಮತ್ತು ಇಲಾಖೆ. ಯಾವುದೇ ಪ್ರತಿದಿನಗಳಲ್ಲಿ ತಮ್ಮ ಕೆಲಸ ಆಗದೆ ಹೋದಲ್ಲಿ ಆ ದಿನ ಆ ವೇದಿಕೆಯಲ್ಲಿ ತಾವು ಆ ಘಟಕದ ಅಧಿಕಾರಿಗಳ ಗಮನಕ್ಕೆ ತಂದಲ್ಲಿ ಅವರು ತಕ್ಷಣ ಸ್ಪಂದಿಸ್ತಾರೆ. ಅಲ್ಲಿಯೂ ಕೂಡ ಸ್ಪಂದಿಸ್ತಾರೆ. ಆ ವಿಚಾರವೂ ಕೂಡ ನೀವು D C R E ಕಚೇರಿಗೆ ಲಿಖಿತವಾಗಿ ಆಗಲಿ ಬಂದು ಮೌಖಿಕವಾಗಿ ಆಗಲಿ ತಿಳಿಸಿದ್ರೆ ನಮ್ಮ ಕೈಲಾದ ಪ್ರಯತ್ನ ನಾವು ಮಾಡ್ತೀವಿ.
ಭಾಳ ಅದ್ಭುತ ಸರ್. ಹೇಳಿದ ತಕ್ಷಣವೇ, ಸಮಸ್ಯೆಯನ್ನು ತಂದ ತಕ್ಷಣವೇ ತ್ವರಿತವಾಗಿ ಕ್ರಮ ಜರುಗಿಸ್ಕೊಟ್ರಿ. ಮತ್ತೊಮ್ಮೆ ನಮ್ಮ ವೀಕ್ಷಕರ ಪರವಾಗಿ, ಎಲ್ಲ ಪರಿಶಿಷ್ಟ ಜಾತಿ ಸಮುದಾಯದ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ ಸಮುದಾಯ ಟಿವಿಯಿಂದ ತಮ್ಮ ಸಮಯ ಕೊಟ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಸರ್.
ಧನ್ಯವಾದ.